ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ. ವೀಕ್ಷಕರಿಗೆಲ್ಲ ವಿಕೆ ಡಿಜಿಟಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವಿಕೆ ಡಿಜಿಟಲ್ ನ್ಯೂಸ್ ಚಾನಲ್ನಲ್ಲಿ ವಿಭಿನ್ನವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಶ್ರೀಮತಿ ರಾಧಿಕಾ ಹೃಷಿಕೇಶ್ ಅವರು ಪ್ರೀತಿ ಇಲ್ಲದ ಮೇಲೆ ಮತ್ತು ಇತರ ಕಥೆಗಳು ಅನ್ನುವ ಒಂದು ಕಥಾ ಸಂಕಲನವನ್ನು ಬರೆದಿದ್ದಾರೆ. ಅದು ಪಬ್ಲಿಷ್ ಆಗಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಆ ಪುಸ್ತಕದ ಬಗ್ಗೆ ಮಾತಾಡೋಣ ಬನ್ನಿ ವೀಕ್ಷಕರೇ. ಶ್ರೀಮತಿ ರಾಧಿಕಾ ಹೃಷಿಕೇಶ್ ಅವರನ್ನು ನಮ್ಮ ಸ್ಟುಡಿಯೋಗೆ ಸ್ವಾಗತಿಸೋಣ.
ನಮಸ್ಕಾರ ಸಂಧ್ಯಾ ಅವ್ರಿಗೆ, VK digital news ವೀಕ್ಷಕರಿಗೆಲ್ಲ ನಮಸ್ಕಾರ.
ರಾಧಿಕಾ ಅವರೇ, ಮೊದಲನೇ ಪ್ರಶ್ನೆ ಏನಂದ್ರೆ, ನೀವು ಈ ಕತೆಗಳನ್ನು ಎಷ್ಟು ದಿನದಿಂದ ಬರೀತಾ ಇದ್ದೀರಾ, ಮತ್ತೆ ಬರವಣಿಗೆಯನ್ನು ಯಾವ ವಯಸ್ಸಿನಿಂದ ಶುರು ಮಾಡಿದ್ರಿ, ಮತ್ತೆ ಇದು ಎಲ್ಲೆಲ್ಲಿ ಪಬ್ಲಿಷ್ ಆಗಿದೆ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕತೆಗಳನ್ನು ಅಂದರೆ ಚಿಕ್ಕ ವಯಸ್ಸಿಂದ ಚಿಕ್ಕ ಪುಟ್ಟ ಕತೆಗಳನ್ನು ಬರೀತಾನೆ ಇದ್ದೆ. ಪಬ್ಲಿಷ್ ಆಗಿದ್ದು ಅಂದರೆ ಕತೆಗಳನ್ನೆಲ್ಲೂ ಪಬ್ಲಿಷ್ ಮಾಡಿಲ್ಲ ಫೇಸ್ಬುಕ್ ಅಲ್ಲಿ ಇಲ್ಲಿ, ಬಟ್ ಆರ್ಟಿಕಲ್ಸ್ ಬರೀತಾ ಇದ್ದೆ. ಹೊಸದಿಗಂತಾಗಿ ಬರೆದಿದ್ದೆ. ಮತ್ತು VK digital news ಅವ್ರ ನ್ಯೂಸ್ ಪೇಪರ್ಗೆ ಮುಂಚೆ ವಾರ್ತಾಜಲ ಅಂತಿತ್ತು, ಅದಕ್ಕೇ ಸುಮಾರು ಆರ್ಟಿಕಲ್ಗಳನ್ನು ಕೊಡ್ತಾ ಬಂದಿದ್ದೇನೆ. ವೀಕ್ಷಕರಿಗೆ ಗೊತ್ತು, ನಾನು ಇಲ್ಲೂ ಯೂಟ್ಯೂಬ್ ಚಾನಲ್ನಲ್ಲೂ ಕೆಲವು ವಿಡಿಯೋಗಳನ್ನು ಕೊಡ್ತಾ ಇದ್ದೇನೆ.
ಮುಂದಿನ ಪ್ರಶ್ನೆ, ನಿಮಗೆ ಫಸ್ಟ್ ಸಣ್ಣ ಕಥೆಗಳ ಬುಕ್ಕನ್ನೇ ಬರಿಬೇಕಂತ ಯಾಕೆ ಅನ್ನಿಸ್ತು? ಅದು ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟದನ್ನೇ ಯಾಕೆ ಬರಿಬೇಕಂತ ಅನ್ನಿಸ್ತು?
ಇದು ತುಂಬ ಇಂಟ್ರೆಸ್ಟಿಂಗ್. ಸಣ್ಣ ಕತೆ ಯಾಕೆ ಅಂದರೆ, ನಾನು ಇದು ಒಂದು ಸ್ಮಾಲ್ ಇದಿದೆ, ಒಂದು ಏನು ಕತೆ ಥರನೇ ಇದೆ. ನಾನು ಫೇಸ್ಬುಕ್ಕಲ್ಲಿ ಕೆಲವು ಪೋಸ್ಟ್ಗಳನ್ನು ಹಾಕ್ತಾ ಇದ್ದೆ. ಸುಮಾರು ದಿನ ಆದಮೇಲೆ ನನಗೆ ಆ ಫೇಸ್ಬುಕ್ ಪೋಸ್ಟ್ಗಳನ್ನೆಲ್ಲ ಒಂದು ಬುಕ್ ಮಾಡಿಸ್ಬೇಕು ಅನ್ನೋ ಐಡಿಯಾ ಬಂತು. ಅದಕ್ಕೆ ಸುಮಾರು ಜನ ಪಬ್ಲಿಷರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ಕೆಲವರು ಆಗಲ್ಲ ಅಂದರು, ಕೆಲವರು ಆಗತ್ತೆ ಅಂದರು, ಕೆಲವರು ನಾವು ಈ ಥರದ್ದೆಲ್ಲ ಮಾಡೋದೇ ಇಲ್ಲ ಅಂದರು. ಆ ಥರ ಇದ್ದಾಗ ನಮಗೆ ಒಂದು ಕಾಂಟ್ಯಾಕ್ಟು ಫೇಸ್ಬುಕ್ಕಿಂದನೇ ಸಿಕ್ತು. ಪಬ್ಲಿಷರ್ಸು HSRA publishers ಅಂತ ಲಗ್ಗೆರೆ ಅವರು, ಮೇಡಮ್ ನಾವು ಕತೆಗಳು ಕಾದಂಬರಿಗಳು ತಗೊಳ್ತೀವಿ, ನೀವು ಬೇಕಾದರೆ ಕೊಡಿ ಅಂತಂದರು. ಹಾಗಾಗಿ ನಾನು ಕತೆಗಳು ಒಂದೆರಡು ಕತೆನ ನಾನು ಫೇಸ್ಬುಕ್ಕಲ್ಲಿ ರೋಟ್ರಿ ಗ್ರೂಪ್ ಒಂದಿತ್ತು, Rotary Fellowship for Kannada Literature ಅಂತ ರೋಟ್ರಿ ಸಂಸ್ಥೆಯವ್ರದ್ದು. ಅದರಲ್ಲಿ ಕೆಲವು ಆ್ಯಕ್ಟಿವಿಟೀಸಲ್ಲಿ ಒಂದು ಕತೆ ಹಾಕಿದ್ದೆ, ಒಂದೆರಡು ಆರ್ಟಿಕಲ್ಲು, ಒಂದೆರಡು ಕವನ ವಾಚನ ಎಲ್ಲ ಮಾಡಿದ್ದೆ. ಆವಾಗ ನನಗೆ ಇನ್ನೊಂದೆರಡು ಕತೆನ ಬರೀ ಸ್ಟೋರಿ ರೀಡಿಂಗಿಗೆ ಅಂತ ನಾನು ಯೂಟ್ಯೂಬ್ ಚಾನಲ್ಗೆ ಅಂತ ಬರೆದು ನಾನು ಸ್ಟೋರಿ ರೀಡಿಂಗ್ ಮಾಡಿಸಿದ್ದೆ ಕೆಲವು ಕೆಲವು ವಾಯ್ಸ್ ಆರ್ಟಿಸ್ಟ್ಗಳಲ್ಲಿ. ಸೊ ಈ ಥರ ಎಲ್ಲ ಇದ್ದಾಗ ಒಂದು ಎರಡು ಮೂರು ಕತೆ ಹಾಗೆ ಆಲ್ರೆಡಿ ಇತ್ತು. ಓಕೆ, ಸರಿ, ಓಕೆ. ಅಂದರೆ ನನಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕ್ಯಾನ್ಸರ್ ಸರ್ವೈವರು. ಅವಾಗ ಕೀಮೋ ಆಗ್ತಾ ಇತ್ತು. ಸೊ ನಾನು ಏನು ಕೆಲಸ ಫಿಸಿಕಲಿ ಮಾಡೋಕ್ಕಾಗ್ತಿರ್ಲಿಲ್ಲ.
ಸೊ ಫ್ರೀ ಟೈಮ್ನಲ್ಲಿ ನನಗೆ ಟೈಮ್ ಪಾಸ್ ಆಗಬೇಕಲ್ಲ, ಹೇಗೂ 2-3 ಕತೆ ಇದೆ, ಅದನ್ನೇ ಸ್ವಲ್ಪ ಮುಂದುವರಿಸಿ ಇನ್ನೊಂದಷ್ಟು ಕತೆಗಳನ್ನು ಸೇರಿ ಕತೆ ಬುಕ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡೆ.
ಹಾಂ. ಹ್ಮ್.
ಹಾಗೆ ಒಂದು ನಾವೆಲ್ ಬರೀ ನಾವೆಲ್ ಬರೆಯೋಕ್ಕೆ ಹೋದೆ, ಬಟ್ ಅಷ್ಟೊಂದು ಆಗಲಿಲ್ಲ ನನ್ನ ಕೈಲಿ, ಹುಷಾರಿರ್ಲಿಲ್ವಲ್ಲ.
ಹ್ಮ್.
ಅದನ್ನು ಪಾರ್ಟ್ ಬೈ ಪಾರ್ಟ್ ಮಾಡಿಬಿಟ್ಟು ಒಂದು 7-8 ಪಾರ್ಟ್ ಮಾಡಿಬಿಟ್ಟು ಅದನ್ನು ಕತೆಗಳ ಜೊತೆಗೆ ಸೇರಿಸ್ಬಿಟ್ಟು ಈ ಕತೆನ ಬರೆದೆ.
ಹಾಂ.
ಇನ್ನೊಂದು, ನೀವು ಪ್ರೀತಿ ಪ್ರೇಮದ ವಿಷಯನೇ ಯಾಕೆ ಕೇಳಿದ್ರಿ ಅಂದರೆ, ಜಾಸ್ತಿ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡಿರೋದ್ರಿಂದ ನನಗೆ ನನ್ನ ಲೈಫಲ್ಲಿ ಸ್ಟೂಡೆಂಟ್ಸ್ ಏನೇನು ಫೇಸ್ ಮಾಡ್ತಾರೆ ಅನ್ನೋದೇ ಹೆಚ್ಚು ಕಡಿಮೆ. ನಾನು ಎಜುಕೇಷನ್ ಸೆಕ್ಟ್ರಿಂದ ಬಂದಿದ್ದರೆ ಎಜುಕೇಷನ್ ಬಗ್ಗೆ ಮಾತಾಡ್ತೀನಿ, ಇಲ್ಲಾಂದರೆ ಅವ್ರ ಲೈಫಲ್ಲಿ ನಡೆಯೋಂಥ ಹೆಚ್ಚು ಕಡಿಮೆ ಕಾಲೇಜ್ ಸ್ಟೂಡೆಂಟ್ಸಿಗೆ ಮಾಡಿದ್ರಿಂದ ಟೀನೇಜರ್ಸು ಈ ಸ್ನೇಹ, ಪ್ರೀತಿ, ಪ್ರೇಮ, ಪ್ರಣಯ, ಮೋಸ ಈ ಥರದ್ದೇ ನಾನು ಜಾಸ್ತಿ ನೋಡಿದ್ದು. ಹಾಗಾಗಿ ನಾನೇನು ಮಾಡಿದೆ, ಅದನ್ನೇ ಒಂದು ಟಾಪಿಕ್ಕಾಗಿ ಇಟ್ಕೊಂಡು ನಾನು ಸುಮಾರು ಕತೆಗಳು ಪ್ರೀತಿ ಮೇಲಿದೆ, ಜನರಲ್ ಆಗಿ ಕತೆಗಳನ್ನು ಈ ಬುಕ್ಕಲ್ಲಿ.
ಮೊದಲನೇ ಕತೆ ಪ್ರೇಮ ಕತೆ, ಅದು ದುರಂತಮಯ ಅಂತ್ಯ ಆಗಿದೆ. ನೀವು ಮೊದಲನೇ ಕತೆನೇ ಯಾಕೆ ಟ್ರಾಜಿಡಿ ಮಾಡ್ಬಿಟ್ರಿ? ಇದಕ್ಕೇನಾದ್ರೂ ಹಿನ್ನೆಲೆ ಇದೆಯಾ?
ಹೌದು ಮೇಡಮ್, ಮೊದಲನೇ ಕತೆ ಏನಿದೆ ನೋಡಿ, ಇದು ಪ್ರೀತಿ ಇಲ್ಲದ ಮೇಲೆ ಅಂತ ನಾನು ಬರೆದಿರುವಂತಹ ಬುಕ್ಕು. HSRA publication publish ಮಾಡಿದ್ದಾರೆ. ಮೊದಲನೇ ಕತೆ ಒಂದು ಪ್ರೇಮ ಕತೆ ಅಂತಲೇ ಇಟ್ಟಿದ್ದೀನಿ, ಆದರೆ ಅದು ಟ್ರ್ಯಾಜೆಡಿ ಆಗುತ್ತೆ, ದುರಂತ ಆಗುತ್ತೆ. ಅದ್ರ ಬಗ್ಗೆ ಹೇಳಬೇಕಂದ್ರೆ ಅದು ನಿಜ ಜೀವನದಲ್ಲಿ ನಡೆದಿರೋದು. ನನ್ನ ಫೇಸ್ಬುಕ್ ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಉಗಮ ಶ್ರೀನಿವಾಸ್ ಅಂತಿದ್ದಾರೆ, ಕನ್ನಡಪ್ರಭ ರಿಪೋರ್ಟರು.
ಹಾಂ.
ಅವರೊಂದ್ಸಲ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಏನು ಅಂದರೆ ಅದು ಈ ಶಿವಮೊಗ್ಗ ಭದ್ರಾವತಿ ಹತ್ರ ಡ್ಯಾಮ್ ಕಟ್ಟುವಾಗ ನಡೆದಂತಹ ಘಟನೆ, ಒಂದು ಸ್ಮಾಲ್ ಎಳೆ, ಒಂದು ಲವ್ ಸ್ಟೋರಿ, ಒಂದು ಲೈನ್ ಅಂದರೆ ಒಂದು ಚಿಕ್ಕ ಪ್ಯಾರಾದಲ್ಲಿ ಹಾಕಿದ್ರು.
ಹಾಂ. ಹಾಂ.
ಅದು ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಅದನ್ನು ನಾನು ಕತೆ ಮಾಡಿ ಬರೆದೆ. ಫಸ್ಟ್ ಇದೇ ಯಾಕೆ ಟ್ರಾಜೆಡಿ ಬಂತು ಅಂದರೆ ಅದು ನಿಜವಾಗ್ಲೂ ನಡೆದಿರೋದು, ಎಲ್ಲ ಕತೆಗಳು ಹೆಚ್ಚು ಕಡಿಮೆ ಇದರಲ್ಲಿರೋದು ನಡೆದಿರೋದೆ.
ಹಾಂ.
ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ಪಾತ್ರಗಳು, ಪಾತ್ರಗಳ ಸನ್ನಿವೇಶಗಳು, ಪಾತ್ರಗಳ ಹೆಸರು, ಈ ಥರ ಚೇಂಜಸ್ ಮಾಡಿದ್ದೀನಿ.
ಹ್ಮ್.
ಆದರೆ ಮೊದಲನೇ ಕತೆ ನಂಗೆ ತುಂಬ ಮನಸ್ಸಿಗೆ ತಟ್ಟಿತು.
ಹ್ಮ್.
ಹಾಗಾಗಿ ನಾನು ಅದನ್ನೇ ಮೊದಲನೇ ಕತೆ ಆಗಿಟ್ಕೊಂಡೆ. ಟ್ರ್ಯಾಜೆಡಿ ಆದರೂ ಪರವಾಗಿಲ್ಲ, ಯಾಕೆಂದರೆ ಪ್ರಪಂಚ ಅಂದಮೇಲೆ ಟ್ರ್ಯಾಜೆಡಿ, ಕಾಮಿಡಿ, ಸುಖ ದುಃಖ, ನೋವು ನಲಿವು ಇದ್ದೇ ಇರುತ್ತೆ.
ಹಾಂ. ಇದೆ.
ಹಾಗಾಗಿ ನಾನು ಮೊದಲನೇ ಕತೆ ಅದನ್ನೇ ಇಟ್ಬಿಟ್ಟೆ. ಇದಕ್ಕಾಗಿ ನಾನು ಉಗಮ ಶ್ರೀನಿವಾಸ್ ಅವ್ರಿಗೆ ತುಂಬ ಕೃತಜ್ಞಳಾಗಿದ್ದೇನೆ. ತುಂಬ ಒಳ್ಳೆ ಸ್ಟೋರಿ ಲೈನ್ ಅವರಿಂದ ಸಿಕ್ತು ನನಗೆ.
ಮೇಡಮ್, ಲೈಫ್ ಇನ್ ಬ್ಯಾಂಗ್ಳೂರ್ 3 ಪಾರ್ಟಲ್ಲಿ ಇದೆ.
ಹೌದು.
ಅದು ಸಿಟಿಯಲ್ಲಿ ನಡೆಯುವಂಥದ್ದು ಒಂದು ಘಟನೆಗಳು. ಅದು ನಿಮ್ಮದೇ ಅನುಭವಗಳ ಅಥವಾ ಎಲ್ಲಾದರೂ ಕಂಡಿದ್ದ ಕೇಳಿದ್ದ ಹೇಗೆ?
ಲೈಫ್ ಇನ್ ಬ್ಯಾಂಗ್ಳೂರು ಏನು ಅಂದರೆ ಆ್ಯಕ್ಚುಲಿ ನಾನು ನನ್ನ ಲೈಫಲ್ಲಿ ನಡೆದಿರೋ ಅಂಥದ್ದೇ ಚೂರುಪಾರು ವೇರಿಯೇಷನ್ಸ್ ಮಾಡಿದ್ದೀನಿ ಎಲ್ಲ ಸ್ಟೋರಿ ಲೈನ್ನಲ್ಲಿ. ಸಿಟಿನಲ್ಲಿ ಬಂದಾಗ ನಾನು ಏನೇನು ಫೇಸ್ ಮಾಡಿದೆ, ಏನೇನು ಎಕ್ಸ್ಪೀರಿಯನ್ಸ್ ಆಯಿತು, ಅದನ್ನೇ ಶಾರ್ಟ್ ಸ್ಟೋರೀಸ್ ಮಾಡಿ life in Bangalore part 1, part 2, part 3 ಅಂತ ಮಾಡಿದ್ದೇನೆ ಅಷ್ಟೆ.
ಹಾಂ.
ಈ ಥರ ಅನುಭವ ನಿಮಗೂ ಆಗಿರುತ್ತೆ ಅಲ್ವಾ ಸಂಧ್ಯಾ?
Yes ma'am. ಪ್ರೀತಿ ಇಲ್ಲದ ಮೇಲೆ ಕತೆಗಳ ಬಗ್ಗೆ ನೀವು ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಕಾಲೇಜು ರಂಗ ಪ್ರೇಮ ತರಂಗ ಒಂದು ದೊಡ್ಡ ಕಥೆಯಾಗಿದೆ.
ಹೌದು.
ಅದ್ರ ಬಗ್ಗೆನು ತಾವು ಏನ್ ಹೇಳೋಕೆ ಇಷ್ಟಪಡ್ತೀರಾ? ಯೂನಿವರ್ಸಿಟಿಗಳಲ್ಲಿ ನಡೆಯೋದು ಹೀಗೆ ಇರುತ್ತಾ?
ಹಾಗಲ್ಲ, ಏನಂದರೆ ಪ್ರೀತಿ ಇಲ್ಲದ ಮೇಲೆ ಕತೆ ನಾನು ಆ್ಯಕ್ಚುಲಿ ನೋಡಿದ್ದು. ಇದು ಸಹಿತ ನಾನು ಸ್ಟೂಡೆಂಟ್ ಆಗಿದ್ದಾಗ ನನ್ನ ಕ್ಲಾಸ್ಮೇಟ್ ಒಬ್ಳಿಗೆ ಆಗಿದ್ದಂಥದ್ದೇ ಅನುಭವ, ಅದನ್ನೇ ಸ್ವಲ್ಪ ಚೇಂಜ್ ಮಾಡಿ ಬರೆದಿದ್ದೇನೆ.
ಹ್ಮ್. ಹ್ಮ್.
ಕಾಲೇಜು ರಂಗ ಪ್ರೇಮ ತರಂಗ ಅನ್ನೋದು ಹೆಚ್ಚು ಕಡಿಮೆ ಯೂನಿವರ್ಸಿಟಿಗಳಲ್ಲಿ ನಡೆಯುತ್ತೆ ಅಂತಲ್ಲ, ಎಲ್ಲ ಕಾಲೇಜ್ಗಳಲ್ಲೂ ಎಲ್ಲೆಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ ಅಲ್ಲೆಲ್ಲ ನಡೆಯುವಂಥದ್ದು.
ಹಾ.
ಲೆಕ್ಚರರ್ಗೂ ಸ್ಟೂಡೆಂಟ್ಸ್ಗೂ ಮಧ್ಯೆ ಲವ್ ಆಗಿ ಮ್ಯಾರೇಜ್ ಆಗಿರುವಂಥ ಘಟನೆಗಳಿವೆ, ಇಲ್ಲ ಮೋಸ ಆಗಿರುವಂಥ ಘಟನೆಗಳು ಸಾಕಷ್ಟಿದೆ.
ಇದೆ.
ಬಟ್ ನಾನು ಆ ಸ್ಟೋರಿನ ಏನು ಮಾಡಿದೆ, ಒಂದು ರೀತಿಯಲ್ಲಿ ಸುಖಾಂತನೇ ಮಾಡಿದೆ, ಮತ್ತು ಒಂದು ಮಾರಲ್ ಲೈನ್ ಇಟ್ಟೆ. ಏನಂದರೆ, ಇಬ್ಬರು ಬೇರೆ ಬೇರೆ ಆದರೂ ಪ್ರೀತಿ ಪ್ರೇಮ ಅದು ಆ ಮದುವೆ ಆಗ್ದಲೇ ಸಕ್ಸಸ್ ಆಗಲಿಲ್ಲ ಅಂದರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅದು ಇರ್ತಾರೆ. ಅದು ಆ ಕತೆ ಎಂಡಿಂಗ್ ಮಾಡಿದೆ. ಬಟ್ ಅದು ತುಂಬ ಇದೆ ಹೇಳಬೇಕಂದ್ರೆ, ಅದನ್ನೇ ಒಂದು ನಾವೆಲ್ ಮಾಡ್ಬೋದಿತ್ತು.
ಹಾ.
ಆದರೆ ನಾನು ಏನು ಮಾಡಿದೆ, ಅಷ್ಟಕ್ಕೆ ಸಾಕು ಅಂದ್ಕೊಂಡು ಸ್ಟೋರಿ ಬುಕ್ಕಿಗೆ ಹಾಕೊಂಬಿಟ್ಟೆ.
ಮುಂದಿನ ಪ್ರಶ್ನೆ ಮೇಡಮ್, ಕಾಲೇಜ್ ಕ್ಯಾಂಪಸ್ ರ್ಯಾಂಪಸ್ ವಿಚಾರದಲ್ಲಿ ರ್ಯಾಗಿಂಗ್ ವಿಚಾರ ಬಂದಿದೆ.
ಹೌದು,
ರ್ಯಾಗಿಂಗ್ ಬಗ್ಗೆ ನೀವು ಏನ್ ಹೇಳೋದೇನು? ಕತೆ ಹೇಗ್ ಬರದ್ರಿ?
ರ್ಯಾಗಿಂಗ್ ಕತೆ. ಓಕೆ ಓಕೆ. ಕಾಲೇಜ್ ಕ್ಯಾಂಪಸ್ ರ್ಯಾಂಪಸಲ್ಲಿರೋ ರ್ಯಾಗಿಂಗು ನಾನು ನೋಡಿರೋ ಅಂಥದ್ದೇ. ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗೆ ಲೆಕ್ಚರರ್ ಆಗಿದ್ದರಿಂದ ಈ ಥರದ್ದೆಲ್ಲ ನನ್ನ ಗಮನಕ್ಕೆ ಬರ್ತಾ ಇರುತ್ತೆ. ಬಟ್ ಅವಾಗೆಲ್ಲ ನಾನೇನು ಮಾಡ್ತಿರ್ಲಿಲ್ಲ ಡಾಕ್ಯುಮೆಂಟೇಷನ್ನು. ಇವಾಗ ಕತೆ ಬರಿಬೇಕು ಅಂದಾಗ ಹಳೆ ನೆನಪುಗಳನ್ನೆಲ್ಲ ನೆನಪಿಸ್ಕೊಂಡು ನಾನೇನು ಮಾಡ್ತಾ ಇದ್ದೀನಿ, ಅದನ್ನೇ ಒಂದು ಸ್ಟೋರಿ ರೂಪಕ್ಕೆ ಬರೀತಾ ಇದ್ದೀನಿ. ಆಮೇಲೆ ಇನ್ನೊಂದು, ನಾನು ಬಿಪ್ಯಾಕಲ್ಲಿ ಇದ್ದಿದ್ದರಿಂದ ಅಲ್ಲಿ ಆ್ಯಂಟಿ ರ್ಯಾಗಿಂಗ್ ಬಗ್ಗೆನೂ ನಾವು ಕಾಲೇಜ್ಗಳಿಗೆ ಹೋಗಿ ಮಾತಾಡಿರುವಂಥ ಒಂದು ಸನ್ನಿವೇಶಗಳಿವೆ. ಹಾಗಾಗಿ ಇದೊಂದು ಜನಕ್ಕೊಂದು ಮೆಸೇಜ್ ಅಷ್ಟೇ, ಇನ್ನೇನು ಇಲ್ಲ. ರ್ಯಾಗಿಂಗ್ ಮಾಡಬಾರ್ದು, ಇಲ್ಲ ಮಕ್ಕಳುಗಳು, ಹೆಣ್ಮಕ್ಳು, ಗಂಡ್ಮಕ್ಳು ಯಾರೇ ಆಗಲಿ, ನೀವು ಆಚೆ ಕಡೆ ಹೋದಾಗ ಕೆಲಸದ ಮೇಲೋ ಓದೋಕ್ಕೋ ಅಥವಾ ಶಾರ್ಟ್ ಟರ್ಮ್ ಏನಕ್ಕಾದರೂ ಹೋದಾಗ PGಗಳಲ್ಲಿ ಅಥವಾ ಹಾಸ್ಟೆಲ್ಗಳಲ್ಲಿ ಇರಬೇಕಾಗಿ ಬರುತ್ತೆ. ಅವಾಗ ನೀವು ಧೈರ್ಯ ತಂದ್ಕೊಂಡು ಹೆದರ್ದಲ್ಲೇ ನೀವು ರ್ಯಾಗಿಂಗಿಗೆ ಒಳಗಾಗಬೇಡಿ, ಚುರುಕಾಗಿರಿ, ಸ್ಮಾರ್ಟ್ ಆಗಿರಿ. ಅದೇ ರೀತಿ ರ್ಯಾಗಿಂಗ್ ಮಾಡೋಕ್ಕೂ ಹೋಗಬೇಡಿ, ಜೂನಿಯರ್ಸ್ಗೆ ಸಪೋರ್ಟ್ ಮಾಡಿ ಅಷ್ಟೇ. ಆ ಕತೆ ಏನಂಥ ದೊಡ್ಡ ಕತೆ ಏನಲ್ಲ, ಬಟ್ ನಡೆದಿರೋ ಅಂಥದ್ದನ್ನೇ ನಾನಲ್ಲಿ ಕಥಾರೂಪಕ್ಕೆ ಇಳಿಸಿದ್ದೀನಿ ಅಷ್ಟೆ.
ಓಕೆ ಮ್ಯಾಮ್, ಮುಂದಿನ ಪ್ರಶ್ನೆ, ನಳಿನಿ ಕಥೆನಲ್ಲಿ ಪೋಸ್ಟ್ ಮ್ಯಾರಿಟಲ್ ಅಫೇರ್ನ ನೀವು ಬರೆದಿದ್ದೀರಾ, ಇದನ್ನ ಸಮಾಜ ಒಪ್ಪುತ್ತಾ? ನಿಮ್ಮ ಮನಸ್ಸಿಗೆ ಏನಂತ ಅನ್ನಿಸ್ತು? ಇದರಲ್ಲಿ ಎಥಿಕ್ಸ್ ಆಗಲಿ ಮಾರಲ್ಸ್ ಆಗಲಿ ಇದೆಯಾ?
ಹೌದು, ಅದು ಪೋಸ್ಟ್ ಮ್ಯಾರೈಟಲ್ ಅಫೇರ್ ಅಂದರೆ ಮದುವೆ ಆದಮೇಲಿನ ಸಂಬಂಧದ ಬಗ್ಗೆ ಬರೆದಿದ್ದೇನೆ. ಇದ್ರ ಬಗ್ಗೆ ಎಲ್ಲ ತುಂಬ ಹಿಂದೆ ಯಾರು ಬರೀತಾನೂ ಇರಲಿಲ್ಲ, ಮಾತಾಡ್ತಾನೂ ಇರಲಿಲ್ಲ. ಅಂದರೆ ಇದೊಂಥರ ಮಡಿವಂತ ಸಮಾಜದಿಂದ ಬಂದವ್ರಿಗೆ ಇದು ಸ್ವಲ್ಪ ಇಷ್ಟ ಇಲ್ದಲೇ ಇರೋವಂಥದ್ದು, ನುಂಗಲಾರದ ತುತ್ತು ಅಂತಲೇ ಹೇಳ್ಬೋದು. ಬಟ್ ನನ್ನ ದೃಷ್ಟಿನಲ್ಲಿ ಪ್ರೀತಿ ಪ್ರೇಮ ಅನ್ನೋದಕ್ಕೆಲ್ಲ ಮದುವೆ ಆಗಿದೆ ಮದುವೆ ಆಗಿಲ್ಲ ಅನ್ನೋಂಥದ್ದೆಲ್ಲ ಏನಿಲ್ಲ, ಅದು ಯಾರಿಗೆ ಬೇಕಾದ್ರೂ ಆಗ್ಬೋದು. ಆ ಕಥೆಯಲ್ಲಿ ಬರೋ ಪಾತ್ರದಲ್ಲಿ ಮನುನ ಅವಳ ನಳಿನಿ ಲವ್ ಮಾಡ್ತಾ ಇರ್ತಾಳೆ.
ನಳಿನಿ ಇನ್ನು ಬ್ರಹ್ಮಚಾರಿಣಿನೇ, ಅಂದರೆ ಅವಳು ಸ್ಪಿನ್ಸ್ಟರ್, ಅವಳಿಗೇನು ಮ್ಯಾರೇಜ್ ಪ್ರಪೋಸಲ್ ಯಾರು ಮಾಡೂ ಇರಲ್ಲ, ಬಂದೂ ಇರಲ್ಲ. ಆದರೆ ಅವಳು ಪ್ರೀತಿಸ್ತಿದ್ದಂತಹ ಮನುಗೆ ಮದುವೆ ಆಗಿರುತ್ತೆ. ಅಲ್ಲಿ ಒಂದು ಗಮನದಲ್ಲಿ ಇಟ್ಕೋಬೇಕು, ಮನು ಸುಮ್ಮನೆ ಮದುವೆ ಆಗಿದ್ನ, ಅವನಿಗೆ ಪ್ರೀತಿ ಇತ್ತೋ ಇಲ್ವೋ ಹೆಂಡತಿ ಮೇಲೆ ಮಕ್ಳ ಮೇಲೆ ಗೊತ್ತಿಲ್ಲ. ಮಕ್ಕಳು ಇದ್ರು ಅಂದರೆ ನಾನು ಕತೆಗಾರ್ತಿ ಆದ್ರಿಂದ ನಾನು ಹೇಳ್ಬೋದು ಕಥೆಯಲ್ಲಿ ಇವನಿಗೊಂದು ಹೆಂಡತಿ ಮೇಲೆ ಪ್ರೀತಿ ಇರಲಿಲ್ಲ ಅಂತ. ಜನರಲ್ ಆಗಿ ಎಲ್ಲರೂ ಮದುವೆ ಅನ್ನೋದು ಆಗಿನ ಕಾಲದಲ್ಲಿ ಹೇಗಾಗ್ತಿದ್ರು ಅಂದ್ರೆ ಮನೆಯವರ ಒಪ್ಪಿಗೆ ಮೇಲೆ ಆಗ್ತಿದ್ರು. ಅವ್ರಿಗೆ ಯಾವುದೇ ರೀತಿಯ ಒಂದು ಮ್ಯಾರೇಜ್ ವಿಷಯದಲ್ಲಿ ಸ್ವಂತ ನಿರ್ಧಾರಗಳನ್ನು ತಗೊಳ್ಳುವಂಥ ಒಂದು ಸ್ವಾತಂತ್ರ್ಯ ಇರಲಿಲ್ಲ.
ಇರಲಿಲ್ಲ.
ಹಾಗಾಗಿ ಪ್ರೀತಿ ಇತ್ತೋ ಇಲ್ವೋ ಅವ್ರು ಯಾರ ಜೊತೆ ಮದುವೆ ಆದ್ರೂ ಅವ್ರ ಜೊತೆನಲ್ಲೇ ಸಂಸಾರ ಕಡೆವರೆಗೂ ಸಾಗಿಸೋರು. ಆಮೇಲೆ ಆಮೇಲೆ ಇವಾಗೆಲ್ಲ ಡೈವರ್ಸ್ ಕಾಮನ್ ಆಗಿದೆ ಬಿಡಿ. ಆದರೆ ನನಗನ್ಸಿದ್ದು ಆ ಥರ ಆದ್ಮೇಲೆ ಯಾರ ಜೊತೆಗೂ ಪ್ರೀತಿ ಪ್ರೇಮ ಹುಟ್ಟಬಾರ್ದು ಅಂತಿಲ್ಲ. ನೋಡಿ, ನಾವು ಮುಂಚೆನೇ ಏನು ಪ್ರೋಗ್ರಾಮಿಂಗ್ ಮಾಡ್ದಂಗೆ ಕಂಪ್ಯೂಟ್ರಲ್ಲಿ ಏನು ಪ್ರೀತಿ ಪ್ರೇಮ ಬರಲ್ಲ, ಯಾರು ಪ್ರೋಗ್ರಾಮಿಂಗ್ ಮಾಡಲ್ಲ, ಅದು ಹೃದಯದಿಂದ ಬರುತ್ತೆ, ಅವ್ರಿಗೆ ಅದಾಗದೇ ಆಗುತ್ತೆ ಕೆಲವ್ರ ಜೊತೆನಲ್ಲಿ. ಅದು ಹೇಗೆ ಅನ್ನೋದು ನಮಗೂ ಗೊತ್ತಿಲ್ಲ, ಅವ್ರ ಮನಸ್ಸು ಅವರ ಇರುವಂಥ ಒಂದು ಅಟ್ಮಾಸ್ಫಿಯರ್ ಮೇಲೆ ಅದು ಡಿಸೈಡ್ ಆಗಿರುತ್ತೆ. ಹಾಗಾಗಿ ಅನೈತಿಕ ಸಂಬಂಧ ಮನುದು ಅಂತ ಒಪ್ಪಿಕೊಂಡ್ರು ನಾನು ತಪ್ಪು ಸರಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ನಳಿನಿ ಪದ್ದು ಪರಿಶುದ್ಧ ಪ್ರೇಮ, ಅವಳು ತುಂಬ ಪ್ರೀತಿಸ್ತಾ ಇರ್ತಾಳೆ. ದಯವಿಟ್ಟು ಎಲ್ಲರೂ ಈ ಕತೆ ಬುಕ್ಕನ್ನು ಕೊಂಡ್ಕೊಂಡು ಓದಿ, HSI ಪಬ್ಲಿಕೇಶನಲ್ಲಿ ಸಿಗತ್ತೆ, ಇಲ್ಲಾಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಅವಾಗ ನಿಮ್ಗೆ ಈ ಕತೆ ಬಗ್ಗೆ ಗೊತ್ತಾಗತ್ತೆ, ಈ ಕತೆಗಳ ಬಗ್ಗೆ ಇವತ್ತು ಮಾತಾಡ್ತಿರುವಂಥ ಕತೆಗಳ ಬಗ್ಗೆ ಗೊತ್ತಾಗತ್ತೆ. ಹಾಗಾಗಿ ನಾನು ಹೇಳೋದೇನೆಂದ್ರೆ ಅದು ಅನೈತಿಕ ಅಂತ ಗೊತ್ತಿದ್ರು ನಳಿನಿ ಪರಿಶುದ್ಧವಾಗಿ ಪ್ರೇಮಿಸ್ತಿದ್ಲು, ಮನುದು ಪರಿಶುದ್ಧ ಪ್ರೇಮನೇ. ಹಾಗಾಗಿ ಇಲ್ಲಿ ಸರಿ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಏನೋ ಒಂದು ಘಟನೆ ನಡೆದೋಯ್ತು, ಅದರಿಂದ ಯಾರಿಗೂ ತೊಂದರೆ ಆಗಲಿಲ್ಲ. ಆದರೆ ನಳಿನಿಗೆ ಏನಾಯಿತು, ಅವರ ತಂದೆಯ ಆಸ್ತಿಯ ಏನು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ಸ್ವಲ್ಪ ತೊಂದರೆ ಕೊಟ್ಟಿದ್ರಿಂದ ಅವಳು ಕಡೆ ಒಂದು ಜೀವನದ ಕಡೆ ಗಳಿಗೆಯಲ್ಲಿ ಅವಳು ಒಂಥರ ಸನ್ಯಾಸಿನಿ ಥರ ಇರಬೇಕಾಗಿ ಬರುತ್ತೆ. ಮತ್ತು ಮಗು ಆಗಿರುತ್ತೆ, ಆ ಮಗುವನ್ನು ಸಹಿತ ಅವಳು ಒಬ್ಬಳೇ ಕಡೆಗೆ ಸಾಕಬೇಕಾಗಿ ಬರುತ್ತೆ.
ಮೇಡಮ್, ಮುಂದಿನ ಪ್ರಶ್ನೆ, ಆಪ್ತ ಸಮಾಲೋಚತೆಯ ನೆನಪುಗಳು ಲಾಸ್ಟ್ ಸ್ಟೋರಿ ಒಂದು 3 ಪಾರ್ಟ್ ಇದೆ.
ಹೌದು ಹೌದು
ಹೌದು, ಕೌನ್ಸಿಲರ್ ಅವರ ಅನಿಸಿಕೆ ಎಕ್ಸ್ಪೀರಿಯನ್ಸ್ ಅಂತ ನೀವು ಬರೆದಿದ್ದೀರಾ.
ಹೌದು.
ಇದು ನಿಮಗೆ ಯಾರಾದರೂ ಕೌನ್ಸಿಲರ್ ಹೇಳಿದ್ದ ಅಥವಾ ಹೇಗೆ ನೀವು ಕೌನ್ಸಿಲರ್ದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರಿ?
ಇದು ಚೆನ್ನಾಗಿದೆ ಈ ಕ್ವಶನ್ನು. ಯಾಕೆಂದರೆ ಇದು ಕೌನ್ಸಿಲಿಂಗಲ್ಲಿ ಬಂದಂತಹ ಕೆಲವು ಪ್ರಾಬ್ಲಮ್ಸ್ನೇ ನಾನು ಬರೆದೆ. ಇದು ಸಹಿತ ನಾನು ಕಂಡಿದ್ದು ಕೇಳಿದ್ದು ಅಂತ ಕಥೆಗಳೇ ಇದೆ. ಅಲ್ಲೆಲ್ಲ ಕೌನ್ಸಿಲಿಂಗ್ ನೆಸೆಸಿಟಿ ಇತ್ತು ಆ ವಿಕ್ಟಿಮ್ಸ್ಗೆ. ಹಾಗಾಗಿ ನಾನು ಇದನ್ನು ಆಪ್ತ ಸಮಾಲೋಚಕಿಯ ನೆನಪುಗಳು ಅಂತ ಒಂದು ಸ್ಟೋರಿ ಮಾಡಿದೆ.
ನಿಮ್ಮ ಈ ಕಥಾ ಸಂಕಲನದಲ್ಲಿ ಕೆಲವೊಂದು ಕಥೆಗಳು ಒಂಥರ ಮೈಥಾಲಜಿಕ್ ಅಂತಾನೂ ಹೇಳ್ಬೋದು, ಮತ್ತೆ ಸೈಂಟಿಫಿಕ್ ಫಿಕ್ಷನ್ ಅಂತಾನೂ ಇರಬಹುದು. ಫಾರ್ ಎಕ್ಸಾಂಪಲ್, ಮೋಹನ ಋಷಿಯ ಕತೆ, ಗಂಧರ್ವರ ಕತೆ, ವಿದ್ಯಾಲತೆಯ ಕತೆ, ಇದು ಒಂದು ಮೈಥಾಲಜಿಕಲ್ ಸ್ಟೋರೀಸ್. ಆದ್ರೆ ಯುದ್ಧ ಕತೆ ಅದೊಂಥರ ಸೈಂಟಿಫಿಕ್ ಫಿಕ್ಷನ್ ಅಂತಾನೂ ಹೇಳಬಹುದು. ಇದನ್ನ ಬರೆಯೋದ್ರ ಹಿನ್ನೆಲೆ ಏನು ಮತ್ತೆ ಈ ಸ್ಟೋರಿ ಐಡಿಯಾ ಹೇಗೆ ಬಂತು ನಿಮಗೆ?
ಹೌದು, ಇದು ವಿದ್ಯುಲ್ಲತೆಯ ಕತೆ ನನಗೆ ಒಂಥರ ಇಂಟ್ಯೂಷನ್ ಆಗಿದ್ದು ಮನಸ್ಸಲ್ಲಿ. ವಿದ್ಯುಲ್ಲತೆಯ ಕಥೆನೂ ಅಷ್ಟೇ, ಆಮೇಲೆ ಮೋಹನ ಋಷಿಯ ಕಥೆನೂ ಅಷ್ಟೇ ಒಂಥರ ಇಂಟ್ಯೂಷನ್ ಆಗಿದ್ದು. ವಿದ್ಯುಲ್ಲತೆಯ ಕತೆ ಏನು ಅಂದರೆ, ನಾನು ಕಾದಂಬರಿ ಮಾಡಬೇಕು ಅಂದ್ಕೊಂಡೆ. ಅವರು HSRA publication ಅವ್ರು ನಾವೆಲ್ ಬರ್ಕೊಡಿ ಅಂದಾಗ ಬರೆದ್ಬಿಟ್ಟೆ. ಬಟ್ ನನಗೆ ಕೀಮೋ ಆಗ್ತಿದ್ದರಿಂದ ಆವಾಗ ನನಗೆ ಜಾಸ್ತಿ ಸ್ಟ್ರೆಂತ್ ಇರಲಿಲ್ಲ, ಕಂಟಿನ್ಯೂಯಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಅದು ಸ್ವಲ್ಪ ರಿಸರ್ಚ್ ಮಾಡಿ ಬರಿಬೇಕು ಅದ್ರ ಬಗ್ಗೆ, ಕಥಾಪಾತ್ರಗಳ ಬಗ್ಗೆ ಅಂತ ಅಂದ್ಕೊಂಡು ನಾನು ಅದನ್ನು ಸ್ಟೋರಿ ರೂಪಕ್ಕೆ ಇಳಿಸ್ಬಿಟ್ಟೆ. ಹಾಗೆ ಮೋಹನ ಋಷಿ ಕಥೆನೂ ಅಷ್ಟೇ, ಋಷಿಗಳು ಆ ಕಾಲದ್ದು ಈ ಥರದ್ದು ಸ್ವಲ್ಪ ಎಲ್ಲ ಗೊತ್ತಿದ್ರಿಂದ, ನಾನು ಸಂಸ್ಕೃತ ಸ್ಟೂಡೆಂಟು, ಹಾಗಾಗಿ ಸ್ವಲ್ಪ ಈ ಗಂಧರ್ವರು, ಋಷಿಗಳು, ಅವ್ರ ಜೀವನ ಶೈಲಿ ಹೇಗಿತ್ತು ಈ ಥರದ್ದೆಲ್ಲ ಇಟ್ಕೊಂಡು ಬರೆದೆ. ಆದರೆ ಯುದ್ಧ ಕಥೆ ಪ್ಯೂರ್ಲಿ ಸೈಂಟಿಫಿಕ್ ಫಿಕ್ಷನ್, ಅದು ಕಲ್ಪನಾ ಕಥೆ ಒಂದು. ಅದೇಗೆ ಅಂದರೆ ಮುಂದೆ ಎಲ್ಲಾದರೂ ಬೇರೆ ಪ್ಲಾನೆಟಲ್ಲಿ ಮನುಷ್ಯರು ಹೋಗಿ ಇದ್ದು ಅಲ್ಲಿ ಏನಾದರೂ ನಡೆದ್ರೆ ಅವಾಗ ನಮ್ಮ ಇಂಡಿಯನ್ ಕಲ್ಚರ್ ಮೇಲೆ ಕೆತ್ತಬೇಕು ಹೇಗೆ, ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಲ್ಲೊಂದು ಪ್ರೇಮ ಕಥೆಯನ್ನು ಹಾಕಿ ನಾನು ಆ ಯುದ್ಧ ಕಥೆಯನ್ನು ಬರೆದೆ.
ಹಾಂ. ಓಕೆ. ಮುಂದಿನ ಪ್ರಶ್ನೆ, ನಿಮ್ಮ ಈ ಕಥಾ ಸಂಕಲನದ ಬಗ್ಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ? ಇದರ ಬಗ್ಗೆ ನಿಮಗೆ ಯಾವ ಥರ ಫೀಡ್ಬ್ಯಾಕ್ಸ್ ಬಂದಿದೆ ಮತ್ತು ನಿಮ್ಮ ಮುಂದಿನ ಐಡಿಯಾ ಏನು? ಯಾವ ಥರ ಪುಸ್ತಕ ಬರೆಯೋ ಐಡಿಯಾ ಇದೆ?
ಕಥಾ ಸಂಕಲನದ ಬಗ್ಗೆ ಹೇಳ್ಬೇಕಂದ್ರೆ, ನಾನು ನನಗೆ ಮನಸ್ಸಿಗೆ ಅನಿಸಿದ್ದು, ನನ್ನ ತಲೆಗೆ ಬಂದಿದ್ದನ್ನೆಲ್ಲ ಇಲ್ಲಿ ಸ್ಟೋರೀಸ್ ಆಗಿ ಬರೆದು ಪ್ರೀತಿ ಇಲ್ಲದ ಮೇಲೆ ಮತ್ತು ಇತರ ಕಥೆಗಳು ಅಂತ ಮಾಡಿದ್ದೇನೆ. ಮುಂದೆ ಸುಮಾರು ಬುಕ್ಗಳಿಗೆ ಆರ್ಡ್ರ್ ಬಂದಿದೆ ಬರೆಯೋದಕ್ಕೆ. ಫೀಡ್ಬ್ಯಾಕು ಜನಗಳು ಕೊಡಬೇಕು, ನೀವು ಕೊಡಿ ಸಂಧ್ಯಾ, ಯಾಕೆ ನೀವು ಆರ್ಟ್ ಸ್ಟೂಡೆಂಟೇನೆ, ಹಾಗಾಗಿ ನೀವು ಸಹಿತ ನನ್ನ ಬುಕ್ಕನ್ನು ಓದ್ಬಿಟ್ಟು ಫೀಡ್ಬ್ಯಾಕ್ಸ್ ಕೊಡಿ.
ಹಾಂ. ಹಾಂ.
ಹಾಗೂ ನಾನು ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಅವರೆಲ್ಲರೂ ನನ್ನ ಬುಕ್ಕನ್ನು ಕೊಂಡ್ಕೊಂಡು ಓದಿ ಫೀಡ್ಬ್ಯಾಕ್ಸ್ ಕೊಡಿ. ಮತ್ತು ನಿಮ್ಗೆ ಯಾವುದಾದ್ರೂ ಸ್ಟೋರಿ ಲೈನ್ ಇದ್ದರೆ ನನಗೆ ಖಂಡಿತ ಹೇಳಿ, ನಾನು ಅದನ್ನೇ ಒಂದು ಸ್ಟೋರಿ ಆಗೋ ಇಲ್ಲ ನಾವೆಲ್ ಆಗೋ ಬರೆದು ಜನಕ್ಕೆ ಪಬ್ಲಿಷ್ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಧಿಕಾ ಅವರು ತಮ್ಮ ಕಥಾ ಸಂಕಲನದ ಬಗ್ಗೆ ಏನು ಹೇಳಿದ್ರು ಅಂತ. ಇವರಿಗೆ ನಮ್ಮ VK digital news ಕಡೆಯಿಂದ ಧನ್ಯವಾದಗಳು.
ಸಂಧ್ಯಾ ಅವ್ರಿಗೆ ಧನ್ಯವಾದಗಳು, ಹಾಗೂ VK digital news ವೀಕ್ಷಕರಿಗೂ ಸಹಿತ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ನನ್ನ ಪುಸ್ತಕವನ್ನ ಕೊಂಡುಕೊಳ್ಳಿ, ಓದಿ ಫೀಡ್ಬ್ಯಾಕ್ ಕೊಡಿ, ಹಾಗೂ ನಿಮ್ದೇನಾದ್ರೂ ಇದ್ರೆ ಸ್ಟೋರೀಸು ನನಗೆ ಹೇಳಿ ಅಂತ ಕೇಳ್ಕೊತೇನೆ. ಧನ್ಯವಾದ.
ಇದೇ ರೀತಿ ಸಾಕಷ್ಟು ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ VK digital news. ನಮಸ್ಕಾರ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.